ಎಸ್ ಯಾದಗಿರಿ ಜಿಲ್ಲೆಯ ಜೀವನಾಡಿ ಎಂದೇ ಕರೆಯುವ ರಾಜ್ಯ ಹೆದ್ದಾರಿ ಭೀಮಾ ನದಿಯ ಸೇತುವೆ ಮಾರ್ಗದಲ್ಲಿ ರಸ್ತೆ ಕಾಮಗಾರಿ ಸದ್ಯ ಆಮೆ ಗತಿಯಲ್ಲಿ ನಡೆಯುತ್ತಿದ್ದು ಹೊಸ ರೈಲು ಸೇತುವೆ ಮತ್ತು ಗುರುಸಣಗಿ ಬ್ರಿಡ್ಜ್ ಬ್ಯಾರೇಜ್ ರಸ್ತೆ ಸಂಪೂರ್ಣವಾಗಿ ಹಾಳಾಗುತ್ತಿದೆ ಅಂತ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮಾತನಾಡಿದ ಅವರು ಹಳೆಯ ಸೇತುವೆ ದುರಸ್ತಿಯೇ ಗಂಟಲು ಹಿಡಿದಂತೆ ನಡೆಯುತ್ತಿದೆ ಿದೆ ಹೊಸ ಸೇತುವೆಯಲ್ಲಿ ರಸ್ತೆ ಮೇಲೆ ರಾಡ್ಗಳು ತೇಲಿ ಸೇತುವೆ ಬೀಳುವ ಹಂತಕ್ಕೆ ಬಂದು ನಿಂತಿದೆ ರೈಲ್ವೆ ಬ್ರಿಡ್ಜ್ ಹಾಗೂ ಗುರು ಸಣಗಿ ಬ್ರಿಡ್ಜ್ ಬ್ಯಾರೇಜ್ ಬ್ರಿಡ್ಜ್ ಬ್ಯಾರೇಜ್ ನಡುವೆ ಸಾಗುವ ಈ ಮಾರ್ಗ ಈಗ ಅಧಿಕಾರಿಗಳು ಪರಿಶೀಲನೆಗೆ ಓಡಾಡನಾಡುವ ಹಾದಿಯಾಗಿದ್ದು ಈ ರಸ್ತೆ ಭಾರವಾದ ವಾಹನಗಳು ಓಡಾಡಲು ಅವಕಾಶವಿಲ್ಲ ಆದರೆ ದೊಡ್ಡ ಗಾತ್ರದ ವಾಹನಗಳು ಸಂಚರಿಸುವಂತಾಗಿದ್ದು ಸೇತುವೆಗಳು ಕಂಪನ ಬಿರುಕು ಸುರಕ್ಷತೆಯನ್ನು ಪ್ರಶ್ನಿಸುವಂತೆ ಮಾಡಿದೆ ಅಂತ ಉಮೇಶ್ ಕೆ ಮುದ್ನಾಳ್ ಆರೋಪವನ್ನು ಮಾಡಿದ್ದಾರೆ ಇದೇ ರೀತಿ ತಡವಾದರೆ ಸಣಗಿ ಬ್ರಿಡ್ಜ್ ಮತ್ತು ಶೀತಲಗೊಂಡ ರೈಲ್ವೆ ಸೇತುಗಳ ಸೇತುವೆಗಳು ದೊಡ್ಡ ಅಪಾಯಕ್ಕೆ ಗುರಿಯಾಗುವ ಭೀತಿ ಇದೆ ಅಂತ ಹೇಳಿದ್ದಾರೆ ಇನ್ನು ಅಪರ್ ಕೃಷ್ಣ ಮೇಲ್ದಂಡೆ ಯೋಜನೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಭಾರವಾದ ವಾಹನಗಳು ಸಂಚಾರಕ್ಕೆ ನಿರ್ಬಂಧ ಇರುವಲ್ಲಿ ವಿಫಲವಾಗಿರುವುದರಿಂದ ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಾ ಇದೆ ಅಂತ ಅವರು ತಿಳಿಸಿದ್ದಾರೆ ಜಿಲ್ಲಾಡಳಿತ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಗುತ್ತಿಗೆದಾರರಿಗೆ ರಾತ್ರಿ ಹಗಲು ಇಪ್ಪತ್ನಾಲ್ಕು ಗಂಟೆ ನಿರಂತರವಾಗಿ ಕಾಮಗಾರಿ ನಡೆಸಿ ಬೇಗನೆ ಪೂರ್ಣಗೊಳ್ಳುವಂತೆ ಸೂಚನೆ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ ಆದ್ರೆ ಜನಕ್ಕೆ ಹೋಗ್ರ ತೊಂದ್ರೆ ಎಲ್ಲ ಆಗುತ್ತೆ ಆಸ್ಪತ್ರೆ ಇದು ಇದು ಜಲ್ಲಿ ಆಗ್ಬೇಕು ಅಂತೀರಿ ನೀವು ನಿಮ್ಮ ಹೆಸರು ಯಾದಗಿರಿ ಹತ್ಯರಾದಲ್ಲಿ ವಿಮಾನರಿಗೆ ನದಿಗೆ ಅಡ್ಡಲಾಗಿ ಕಟ್ಟಿರುವ ಆ ಬ್ರಿಜ್ ಕಂ ಬ್ಯಾರೇಜಿನ ಸ್ಥಿತಿ ಚಿಂತಾಜನಕವಾಗಿದೆ ಅಲ್ಲಿ ಕಟ್ಟಿರ್ತಕ್ಕಂಥ ಆ ಬ್ರಿಡ್ಜಿನ ಮೇಲಿರ್ತಕ್ಕಂಥ ರೋಡು ಕೇವಲ ಅದರ ಮೇಂಟೆನೆನ್ಸ್ಗಾಗಿ ಅದರ ಪರೀಕ್ಷಣಾರ್ಥವಾಗಿ ಓಡಾಡ್ತಕ್ಕಂಥ ವಾಹನಗಳಿಗೆ ಮಾತ್ರ ಅವಕಾಶ ಹೊರತಾಗಿ ದೊಡ್ಡ ದೊಡ್ಡ ಭಾರವಾದ ವಾಹನಗಳು ಓಡಲಿಕ್ಕೆ ಅಲ್ಲಿ ಅವಕಾಶ ಇಲ್ಲ ಆದರೂ ಕೂಡ ಈಗ ಅರುವತ್ತು ಎಪ್ಪತ್ತು ಟನ್ನು ಭಾರದ ವಾಹನಗಳು ಓಡಾಡುವುದರಿಂದ ಅದು ಪೂರ ಶಿಥಿಲಾವಸ್ಥೆಗೆ ಬಂದಿದೆ ತಗ್ಗು ಬಿದ್ದಿವೆ ರಾಡ್ ಕಾಣ್ತಾ ಇವೆ ಇದೇ ರೀತಿ ಒಂದು ವೇಳೆ ಮುಂದುವರೆದ್ರೆ ಅದು ಭಾಳ ಬೇಗ ಹಾಳಾಗಿ ಅತ್ಯಂತ ನಷ್ಟದ ಪರಿಸ್ಥಿತಿಗೆ ಬಂದು ಭೀಕರವಾದ ಪರಿಣಾಮ ಎದುರಿಸ್ತಕ್ಕಂಥ ಸಮಯ ಬರೋದೇನು ದೂರ ಇಲ್ಲ ಅದಕ್ಕಾಗಿ ಇದರ ದುರಸ್ತಿಗಾಗಿ ತಕ್ಷಣವೇ ಜಿಲ್ಲಾಡಳಿತ ಆಡಳಿತಾಧಿಕಾರಿಗಳು ಚುನಾಯಿತ ಸದಸ್ಯರು ಇದಕ್ಕೆ ಮಹತ್ವ ಕೊಟ್ಟು ಮೊದಲು ಆ ಕೆಲಸ ಮಾಡಿಸ್ಬೇಕು ಇಲ್ಲದೆ ಹೋದರೆ ಮುಂದೆ ಪರಿಸ್ಥಿತಿ ಕೈ ಮೀರಿ ಹೋಗ್ತದೆ ಇದನ್ನು ಗಂಭೀರವಾಗಿ ಪರಿಣಗ ಪರಿಗಣಿಸಿ ಕೆಲಸ ಮಾಡಿಕೊಡಬೇಕು ಅಂತ ಹೇಳಲಾಗ್ತದೆ ಯಾದಗಿರಿ ಹಳೆ ಬಸ್ ನಿಲ್ದಾಣದಿಂದ ಹೊಡಗೇರಿಗೆ ಹೋಗ್ತಕ್ಕಂಥ ರಸ್ತೆ ಸಂಪೂರ್ಣ ಹಾಳಾಗಿದ್ದನ್ನು ದುರಸ್ತಿ ಮಾಡ್ತಕ್ಕಂಥ ಕೆಲಸ ಏನದ ಸಂಪೂರ್ಣ ಆಮೆಗತಿಯಲ್ಲಿ ನಡೆದಿರ್ತಕ್ಕಂಥದ್ದು ಇದು ರಸ್ತೆ ಬಂದ್ ಆಗಿರೋದ್ರಿಂದ ಇಲ್ಲಿಂತ ಹೋಗ್ತಕ್ಕಂಥ ಶಾಪುರು ವಿಜಯಪುರ್ ಸುರ್ಪುರ್ ಹೋಗ್ತಕ್ಕಂಥ ಎಲ್ಲಾ ಗಾಡಿಗಳು ಏನದ ವಾಯಾ ಡಿಗಿ ಯಾವುದು ಡನ್ ಬಾಸ್ಕೋ ಬೈಪಾಸ್ ಹಿಡಿದು ರೈಲ್ವೆ ಬ್ರಿಡ್ಜು ಮತ್ತು ಯಾವುದು ಘುರ್ಷಿಣಿಗಿ ಬ್ರಿಡ್ಜ್ ನ ಮೇಲೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ಯದ ಇದನ್ನ ಈ ಕಾಮಗಾರಿ ಇಪ್ಪತ್ನಾಲ್ಕು ಗಂಟ ಶಿಫ್ಟ್ ವೈಸ್ ಆಗಿ ಮಾಡಿ ಜಲ್ದಿ ಮುಗಿಸ್ಬೇಕು ಯಾಕಂದ್ರೆ ಅದು ಹೆದ್ದಾರಿ ಅದು ಮಾಡಲಾರದ ಕಾರಣ ಏನಾದ್ ಅಂದ್ರೆ ಇವತ್ತೇನದ ಇದು ರೈಲ್ವೆ ಮೇಲೆ ಇರ್ತಕ್ಕಂಥ ಬ್ರಿಜ್ಜು ಸಂಪೂರ್ಣ ಶಿಥಿಲಗೊಂಡು ಆಡ್ತಿಲ್ಲ ಘುರ್ಷಿಣಿಗೆ ಮೇಲೆ ಇರ್ತಕ್ಕಂಥ ಕಿತ್ತಿ ಹೋಗ್ಲಕ್ಕಿ ಇವೆಲ್ಲ ಮೇಲ್ಗೇ ಇರ್ತಕ್ಕಂಥ ಎರಡು ರೈಲ್ವೆ ಮತ್ತು ಇರ್ತಕ್ಕಂತ ರಸ್ತೆ ಏನಾವ ಅಂದ್ರ ಅದು ಸರ್ವಿಸ್ ರಸ್ತೆ ಅಲ್ಲಿ ಸ್ಥಳ ಪರಿಶೀಲನೆ ಮಾಡ್ಲಕ್ ಹೋಗಂತ ಮಾಡದಂತ ವ್ಯವಸ್ಥೆ ಇರ್ತಕ್ಕಂತ ರಸ್ತೆಯನ್ನ ಭಾರವಾದ ಗಾಡಿಗಳನ್ನ ಓಡಿಸ್ತಕ್ಕಂಥದ್ದು ಇದು ಎಷ್ಟು ಮಟ್ಟಿಗೆ ಸಮಸ್ಯೆ ಇದಕ್ಕೆಲ್ಲ ನೇರ ಆ ಕೃಷ್ಣ ಮೇಲ್ದಂಡೆ ಯೋಜನೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಜಿಲ್ಲಾಡಳಿತ ದಿವ್ಯ ನಿರ್ಲಕ್ಷ್ಯ ಕಾರಣ ತಕ್ಷಣ ಜಿಲ್ಲಾಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಇದು ಪರಿಶೀಲಿಸಿ ತಕ್ಷಣ ಅದಕ್ಕೆ ಕ್ರಮ ಕೈಗೊಳ್ಳತಕ್ಕಂತ ಕೆಲಸ ಮಾಡಬೇಕು ಇಲ್ಲದ್ರೆ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ಎಫ್